ಹೊಳೆಯಂಚಿನ ತೋಟದ ಬಳಿ ಕೃಷಿ ಕೆಲಸಕ್ಕೆ ಹೋಗಿದ್ದ ಹಿರಿಯ ಕೃಷಿಕನೊಬ್ಬ ಆಕಸ್ಮಿಕವಾಗಿ ಮೃತಪಟ್ಟ ಘಟನೆ ನಡೆದಿದೆ. ಆ ಬಡ ಕುಟುಂಬದ ಜೀವನಾಧಾರವಾಗಿದ್ದ ಗಂಡನನ್ನ ಕಳೆದುಕೊಂಡ ವೃದ್ಧ ಪತ್ನಿಯ ಆಕ್ರಂದನ ಮಾನವೀಯ ಹೃದಯವನ್ನ ಕಲಕುವಂತಿದೆ.
ಕೃಷಿ ಕೆಲಸ ಮಾಡಿಕೊಂಡಿದ್ದ ಹಿರಿಯ ನಾಗರಿಕರೊಬ್ಬರು ಆಕಸ್ಮಿಕವಾಗಿ ಕಾಲು ಜಾರಿ ಇಲ್ಲವೇ ಬೇರಾವುದೋ ಕಾರಣದಿಂದ ಹೊಳೆಯ ನೀರಿಗೆ ಬಿದ್ದು ಮೃತಪಟ್ಟ ಘಟನೆ ತಾಲೂಕಿನ ಅಚವೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಾಬಗಿಯಲ್ಲಿ ನಡೆದಿದೆ. ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಸುಗ್ಗಿನಳ್ಳಿ ಮೂಲದವರಾಗಿದ್ದ ಹಾಲಿ ಅಂಕೋಲಾ ತಾಲೂಕಿನ ಮಾಬಗಿಯಲ್ಲಿ ವಾಸವಾಗಿದ್ದ ಸೋಮಣ್ಣ ಹನುಮಪ್ಪ ನಿಟ್ಟೂರು ಮೃತ ದುರ್ದೈವಿ. ಸುಮಾರು 30 ವರ್ಷಗಳ ಹಿಂದೆ ಕೆಲಸಕ್ಕಾಗಿ ಅಂಕೋಲಾಕ್ಕೆ ಬಂದಿದ್ದ ಅವರು ಮಾಬಗಿ ಗ್ರಾಮದ ಹೊಳೆಯ ಬದಿಯಲ್ಲಿ ಸಣ್ಣ ತೋಟ ಮಾಡಿಕೊಂಡು ಪತ್ನಿ ಕುಸುಮವಳೊಂದಿಗೆ ಜೀವನ ಸಾಗಿಸುತ್ತಿದ್ದರು. 4-5 ತಿಂಗಳುಗಳ ಹಿಂದೆ ಪಾರ್ಶ್ವವಾಯು ಕಾಯಿಲೆಗೆ ಒಳಗಾಗಿ ಚಿಕಿತ್ಸೆ ಪಡೆಯುತ್ತಿದ್ದ ಸೋಮಣ್ಣ ಅವರು ಜನವರಿ 19ರಂದು ಮಧ್ಯಾಹ್ನ ಸುಮಾರು 1 ಗಂಟೆಯ ವೇಳೆಗೆ ಮನೆಯ ಹಿಂಬದಿಯಲ್ಲಿ ಹೊಳೆಗೆ ಅಳವಡಿಸಿದ್ದ ಪಂಪ್ಸೆಟ್ ಚಾಲು ಮಾಡಲು ಹೋದಾಗ ಆಕಸ್ಮಿಕವಾಗಿ ಕಾಲು ಜಾರಿ ಅಥವಾ ಬೇರೆ ಯಾವುದೋ ಕಾರಣದಿಂದ ಹೊಳೆಯ ನೀರಿನಲ್ಲಿ ಬಿದ್ದು ಮುಳುಗಿದ್ದರು ಎನ್ನಲಾಗಿದೆ. ಜನವರಿ 20ರಂದು ಹೊಳೆಯಲ್ಲಿ ಅವರ ಮೃತದೇಹ ಪತ್ತೆಯಾಗಿದೆ. ಮಾಹಿತಿ ಪಡೆದ ಅಂಕೋಲಾ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಘಟನಾ ಸ್ಥಳದಿಂದ ಮೃತದೇಹವನ್ನ ಮೇಲೆತ್ತಲು ಸ್ಥಳೀಯರು ಸಹಕರಿಸಿದ್ದು, ನಂತರ ಮರಣೋತ್ತರ ಪರೀಕ್ಷೆಗಾಗಿ ಮೃತದೇಹವನ್ನ ತಾಲೂಕು ಆಸ್ಪತ್ರೆಯ ಶವಾಗಾರಕ್ಕೆ ಸಾಗಿಸಲು ಸಾಮಾಜಿಕ ಕಾರ್ಯಕರ್ತ ವಿಜಯ್ ಕುಮಾರ್ ನಾಯ್ಕ್ ನೆರವಾಗಿದ್ದಾರೆ. ಮಕ್ಕಳಿಲ್ಲದ ಈ ಕುಟುಂಬದಲ್ಲಿ ಜೀವನದ ಏಕೈಕ ಆಸರೆಯಾಗಿದ್ದ ಗಂಡನ ಅಗಲುವಿಕೆಯಿಂದ ನೊಂದಿರುವ ಕುಸುಮವ್ವ ಅವಳ ಆಕ್ರಂದನ ಮುಗಿಲು ಮುಟ್ಟಿತ್ತು. ಈ ಆಕಸ್ಮಿಕ ಅವಘಡದಿಂದ ಆಘಾತಗೊಂಡಿರುವ ಬಡ ವೃದ್ಧ ಮಹಿಳೆಗೆ ಸರ್ಕಾರದಿಂದ ಯೋಗ್ಯ ಪರಿಹಾರ ಹಾಗೂ ಜೀವನ ಭದ್ರತೆಗೆ ನೆರವು ದೊರಕಬೇಕಿದೆ ಎಂಬುದು ಸಾರ್ವಜನಿಕರ ಆಗ್ರಹವಾಗಿದೆ. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.